ಇನ್ನು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸಹ ರಿಯಾಕ್ಟ್ ಮಾಡಿದ್ದಾರೆ. ಮೂಡ ಹಗರಣವನ್ನ ಸಿಬಿಐಗೆ ಕೊಡಬೇಕು ಅಂತ ಒತ್ತಾಯಿಸಿದ್ದಾರೆ. ನ್ಯಾಯಾಂಗ ತನಿಖೆ ನಾವು ಒಪ್ಪಲ್ಲ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ವಿಜಯೇಂದ್ರ ಕಿಡಿಕಾರಿದ್ದಾರೆ. ದಲಿತರಿಗೆ ಮೀಸಲಿಟ್ಟಂತಹ ಜಾಗವನ್ನ ಕೊಳ್ಳೆ ಹೊಡೆದಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಬೂಟಾಟಿಕೆ ಮಾಡೋದು ಬೇಡ, ಸದನದ ಹೊರಗೂ ಒಳಗೂ ಬಿಜೆಪಿ ಹೋರಾಟ ಮಾಡುತ್ತೆ.
ವಿಜಯೇಂದ್ರ ಅವರಿದ್ದಾರೆ. ಸರ್, ಇವತ್ತಿನಿಂದ ಆರಂಭ ಆಗ್ತಾ ಇದೆ ಅಧಿವೇಶನ. ನಿನ್ನೆ ಮೂಡ ಪ್ರಕರಣ ಇರಬಹುದು, ವಾಲ್ಮೀಕಿ ಹಗರಣ ಇರಬಹುದು, ಅದೇ ರೀತಿ ಡೆಂಗ್ಯೂ, ಅನೇಕ ವಿಚಾರಗಳು. ಅಂದರೆ ಈ ಒಂದು ಅಧಿವೇಶನವನ್ನು ಬಹಳ ಇಂಟ್ರೆಸ್ಟಿಂಗ್ ತಾವು ನೋಡ್ತಾ ಇದ್ರಿ ಅಂತ ಅಂದ್ಕೊಳ್ತೀನಿ. ನಿನ್ನೆ ಕೂಡ ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಆಯೋಗವನ್ನು ರಚನೆ ಮಾಡಿದ್ದಾರೆ. ಏನು ಹೇಳ್ತೀರಿ ಸರ್ ಇದರ ಬಗ್ಗೆ?
ನೋಡಿ, ಮೂಡ ಹಗರಣ ಇವತ್ತೇನಾಗಿದೆ, ಮೂಡ ಹಗರಣದಲ್ಲಿ ಭಾರತೀಯ ಜನತಾ ಪಾರ್ಟಿ ನಿರಂತರವಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಸದನದ ಹೊರಗಡೆನೂ ಕೂಡ ಹೋರಾಟವನ್ನು ಮಾಡಿದ್ದೇವೆ, ಸದನದ ಒಳಗೂ ಕೂಡ ನಾವು ಹೋರಾಟವನ್ನು ಮಾಡೋರಿದ್ದೇವೆ. Our demand is clear. ಈ ಮೂಡ ಹಗರಣದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು CBI ತನಿಖೆ ಕೊಡಬೇಕು ಅಂತೇಳಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಆ ಆಗ್ರಹಕ್ಕೆ ನಾವು ಬದ್ಧರಾಗಿದ್ದೇವೆ. ನಿನ್ನೆ ದಿನ ಆತುರ ಆತುರವಾಗಿ ಏನು ನಿವೃತ್ತ ಹೈಕೋರ್ಟ್ ನ್ಯಾಯಾಧೀಶರ ಒಂದು ನೇಮಕ ಏನು ಮಾಡಿದ್ದಾರೆ, ಎನ್ಕ್ವೈರಿ ಮಾಡಬೇಕು ಅಂತೇಳಿ, ಖಂಡಿತ ಅದು ಒಪ್ತಕ್ಕಂಥದ್ದಲ್ಲ, ನಾವು ಯಾರೂ ಕೂಡ ಒಪ್ಪೋದಿಲ್ಲ. CBI ತನಿಖೆನೇ ಆಗಬೇಕು. ಯಾಕೆಂದರೆ ಮುಖ್ಯಮಂತ್ರಿಗಳ ಕುಟುಂಬನೇ ಅದರಲ್ಲಿ ಭಾಗಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತು ಸಾವಿರಾರು ಕೋಟಿ ಬೆಲೆ ಬಾಳ್ತಕ್ಕಂಥ ಸೈಟನ್ನು ಇವತ್ತು ನಿವೇಶನವನ್ನು ಅವರ ಹಿಂಬಾಲಕರಿಗೆ ಕೊಟ್ಟಿರ್ತಕ್ಕಂಥದ್ದು ಕೂಡ ಬೆಳಕಿಗೆ ಬಂದಿದೆ. ಸೊ ಒಟ್ಟಾರೆಯಾಗಿ ಮೂಡ ಪ್ರಕರಣ ಏನಿದೆ, ಇದು CBI ತನಿಖೆ ಬಿಟ್ಟರೆ ಬೇರೆ ಯಾರೂ ಕೂಡ ತನಿಖೆ ಮಾಡೋದಕ್ಕೆ ಸಾಧ್ಯ ಇಲ್ಲ. CBIಯಿಂದನೇ ತನಿಖೆ ಆಗಬೇಕು.
ಸದನದಲ್ಲಿ ನಿಮಗೆ ಯಾವುದು ಪ್ರಿಫರೆನ್ಸು, ಮೂಡ ಅಥವಾ ವಾಲ್ಮೀಕಿ?
ನಾವು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಸಿದ್ದರಾಮಯ್ಯ ಸರ್ಕಾರ ಬಂದು, ಕಾಂಗ್ರೆಸ್ ಸರ್ಕಾರ ಬಂದು 14 ತಿಂಗಳಲ್ಲಿ ಈ ರೀತಿ ಹಗರಣಗಳು ಸಿಲುಕಿ ಹಾಕೊಳ್ತಾರೆ ಅಂತೇಳಿ ನಾವು ಕೂಡ ಅಂದ್ಕೊಂಡಿರಲಿಲ್ಲ. ಇಷ್ಟು ಕಡಿಮೆ ಸಂದರ್ಭದಲ್ಲಿ ಅವಧಿಯಲ್ಲಿ ಇಷ್ಟೆಲ್ಲ ಹಗರಣಗಳು ಹೊರಗೆ ಬಂದಿದೆ. ಇವತ್ತು ಹಗರಣ, ಇವತ್ತು ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣ ಕೊಳ್ಳೆ ಹೊಡೆದಿರ್ತಕ್ಕಂಥ ಹಗರಣ ಕೂಡ ದೊಡ್ಡ ಹಗರಣ. ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ ಇರ್ಬೋದು, ಎಲ್ಲವೂ ಕೂಡ ಈಗಾಗಲೇ ಇದು ED ತನಿಖೆ ನಡೀತಾ, CBI ತನಿಖೆ ನಡೀತಾ ಇದೆ. ಆದರೆ ಇದರಲ್ಲಿ ತಪ್ಪಿಸ್ಕೊಳ್ತಕ್ಕಂಥ ಪ್ರಯತ್ನ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ನಾವು ಅವಕಾಶವನ್ನು ಕೊಡೋದಿಲ್ಲ.
ಪ್ರವಾಸೋದ್ಯಮ ಇಲಾಖೆಯಲ್ಲಿಯೂ ಕೂಡ ಆ ರೀತಿ ಹಗರಣ ಆಗಿದೆ ಅನ್ನುವಂಥದ್ದು, 21 ಬಾರಿ ಟ್ರಾನ್ಸಾಕ್ಷನ್ ಆಗಿದೆ ಅಕ್ರಮವಾಗಿ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಪ್ರವಾಸೋದ್ಯಮದಲ್ಲಿರ್ಬೋದು, ವಕ್ಫ್ ಬೋರ್ಡಲ್ಲಿರ್ಬೋದು, ಬೇರೆ ಬೇರೆ ಈ ಬೋರ್ಡ್ಗಳಲ್ಲೂ ಕೂಡ ಈ ರೀತಿ ಹಗರಣ ನಡೆದಿದೆ ಅಂತೇಳಿ ಬೆಳಕಿಗೆ ಬರ್ತಾ ಇದೆ. ಎಲ್ಲವನ್ನು ಕೂಡ ಕೈಗೆತ್ತಿಕೊಳ್ತೇವೆ.
ಕಾವೇರಿ ವಿಚಾರವಾಗಿ ನಿನ್ನೆ ಸರ್ವಪಕ್ಷ ಸಭೆ ಮಾಡಿದ್ದಾರೆ, ತಾವು ತಡವಾಗಿ ಮಾಹಿತಿ ಬಂದಿರಬೇಕು.
ನೋಡಿ, ಈ ಸರ್ಕಾರದವರು ಬೂಟಾಟಿಕೆ ಮಾಡೋದು ಬೇಡ, ನಾಟಕ ಮಾಡೋದು ಬಿಟ್ಟು ನಮ್ಮ ಮೈಸೂರು ಭಾಗದ ರೈತರನ್ನ ಇವತ್ತು ಪ್ರೊಟೆಕ್ಟ್ ಮಾಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ ರಾಜ್ಯ ಸರ್ಕಾರದಿಂದ. ಹಾಗಾಗಿ ಪ್ರಾಮಾಣಿಕವಾಗಿ ಅವರು ಯೋಚನೆ ಮಾಡಬೇಕು, ರೈತರನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡಲೇಬೇಕು. ನಾವು ಇದನ್ನು ಸ್ಪಷ್ಟವಾಗಿ ನಿನ್ನೆ ತಿಳಿಸಿದ್ದೇವೆ.
ಅಧಿವೇಶನ ಒಂದಿನ ಒಂದು ವಾರ ಎಕ್ಸ್ಟ್ರಾ ಅದ್ರ ಬಗ್ಗೆ ಏನಾದ್ರು ಮನವಿ ಮಾಡ್ತೀರಾ?
ಇವತ್ತು ಶುರು ಆಗ್ತದೆ, ನೋಡೋಣ ಏನೇನು ಮಾಡ್ತಾರೆ ಅಂತೇಳಿ.
ಇದು ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರ ಮಾತು. ಕ್ಯಾಮರಾ ಪರ್ಸನ್ ಮುನಿಯ ಜೊತೆ ರವಿ ಶಿವರಾಮ್, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.